Rashtra Kranti ನ್ಯೂಸ್ಗೆ ಸ್ವಾಗತ. ಕ್ರೀಡೆಯು ನಾಯಕತ್ವ ಬೆಳೆಸುತ್ತದೆ ಮಿಥುನ್ ಪಾಟೀಲ. ನವೆಂಬರ್ ಹದಿನಾರು ರವಿವಾರದಂದು ರೋಣ ಪಟ್ಟಣದ ದ್ರೋಣಾಚಾರ್ಯ ಕ್ರೀಡಾಂಗಣದಲ್ಲಿ ಮೂರು ದಿನಗಳ ಕಾಲ ಪ್ರಾರಂಭಗೊಂಡಿದ್ದ ರೋಣ ಲೆಜೆಂಡ್ಸ್ ಕ್ರಿಕೆಟ್ ಟೂರ್ನಮೆಂಟ್ ಮುಕ್ತಾಯ ಕಾರ್ಯಕ್ರಮವು ರವಿವಾರ ಜರುಗಿತು. ಕ್ರೀಡೆಯು ದೈಹಿಕ ಮತ್ತು ಮಾನಸಿಕ ಆರೋಗ್ಯ ಸುಧಾರಣೆ ಮತ್ತು ಉತ್ತಮ ವ್ಯಕ್ತಿತ್ವ ನಿರ್ಮಾಣಕ್ಕೆ ಸಹಾಯಕವಾಗಿದೆ. ಇದು ಶಿಸ್ತು, ಸಾಂಘಿಕ ಕಾರ್ಯ, ನಾಯಕತ್ವ ಮತ್ತು ಸಮಯ ನಿರ್ವಹಣೆಯಂತಹ ಗುಣವನ್ನ ಬೆಳೆಸುತ್ತೆ. ಕ್ರೀಡಾ ಸಾಮರ್ಥ್ಯಕ್ಕೆ ಯಾವುದೇ ವಯೋಮಾನ ಮುಖ್ಯವಲ್ಲ, ವ್ಯಕ್ತಿಯ ಸಾಮರ್ಥ್ಯವನ್ನ ಅವಲಂಬಿಸಿರುತ್ತೆ. ಕ್ರೀಡೆಗಳನ್ನ ಆಡಲು ಮತ್ತು ನಿಲ್ಲಿಸಲು ವ್ಯಕ್ತಿಗಳ ಮನೋ ಸಾಮರ್ಥ್ಯವನ್ನ ಅವಲಂಬಿಸಿದೆ. ಮನೋಭಾವ ದೃಢವಾಗಿದ್ದಾಗ ಯಾವ ವಯೋಮಾನದಲ್ಲೂ ಕೂಡ ಸಕ್ರಿಯರಾಗಲು ಸಾಧ್ಯವಾಗುತ್ತೆ ಎಂದು ರೋಣ ತಾಲೂಕು ಗ್ಯಾರಂಟಿ ಸಮಿತಿ ಅಧ್ಯಕ್ಷರು ಆಗಿರುವಂತಹ ಮಿಥುನ್ ಪಾಟೀಲ್ ಅಭಿಪ್ರಾಯಪಟ್ಟಿದ್ದಾರೆ. ರೋಣ ತಾಲೂಕು ಲೆಜೆಂಡ್ಸ್ ಕ್ರಿಕೆಟರ್ಸ್ ಇವರ ಆಶ್ರಯದಲ್ಲಿ ರೋಣ ಗಜೇಂದ್ರಗಡ ತಾಲೂಕು ನಲವತ್ತ ಐದು ವರ್ಷ ಮೇಲ್ಪಟ್ಟ ಲೆಜೆಂಡ್ಸ್ ಆಟಗಾರ ಕ್ರಿಕೆಟ್ ಟೂರ್ನಿಯ ಬಹುಮಾನ ವಿತರಣಾ ಸಮಾರಂಭದಲ್ಲಿ ಬಹುಮಾನ ವಿತರಿಸಿ ಮಾತನಾಡಿ, ಕ್ರೀಡೆಯು ವಯಸ್ಸಿನ ನಿರ್ಬಂಧನೆಗೆ ಒಳಗಾಗಿಲ್ಲ, ಮನಸ್ಸಿನ ನಿರ್ಬಂಧಕ್ಕೆ ಒಳಗಾಗಿದೆ. ಕ್ರೀಡೆಯು ವಯಸ್ಸನ್ನ ಮೀರಿದ್ದಾಗಿದೆ ಎಂದು ಅಭಿಪ್ರಾಯಪಟ್ಟಿದ್ದಾರೆ.
ಮಾನ್ಯ ನಮ್ಮ ಹಿರಿಯ ಸೋದರರಾದಂಥ ಡಾಕ್ಟರ್ ಪ್ರಶಾಂತ್ ಪಾಟೀಲ್ ಅವ್ರ ಮುಂದೆ ಇಟ್ಕೊಂಡಾಗ ಎಲ್ಲರೂ ಕೂಡ ಅದನ್ನ ಈ ಒಂದು ಲೆಜೆಂಡ್ಸ್ ಲೀಗ್ ಕ್ರಿಕೆಟ್ ಅನ್ನ ಆಯೋಜನೆ ಮಾಡಿದಂತ ನಮ್ಮ ಡಾಕ್ಟರ್ ಪ್ರಶಾಂತ್ ಪಾಟೀಲ್ ಅವರೇ, ಅದರ ಜೊತೆಗೆ ಹೊಳೆಯಾಲೂರು ತಂಡದವರು ಕೂಡ ಅವರು ಕೂಡ ಬಹಳ ಉತ್ತಮವಾಗಿ ಅವರು ಫೈನಲ್ ಅನ್ನ ಪ್ರವೇಶ ಮಾಡಿ ಬಹಳ ಉತ್ತಮವಾದಂತ ಆಟವನ್ನು ಅವರು ಕೂಡ ಪ್ರವೇಶ ಮಾಡಿ ಎಲ್ಲ ಇಲ್ಲಿರ್ತಕ್ಕಂಥ ಎಲ್ಲ ಪ್ರೇಕ್ಷಕರಿಗೆ, ಕ್ರೀಡಾಪಟುಗಳಿಗೆ ಒಂದು ಉತ್ಸಾಹ ನೀಡಿದಂತ ಹೊಳೆಯಾಲೂರು ತಂಡದವರು ಕೂಡ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದಾನೆ. ಅದರ ಜೊತೆಗೆ ಎಲ್ಲ ಐದು ತಂಡಗಳು ಕೂಡ ಬಹಳ ಒಳ್ಳೆ ರೀತಿಯಿಂದ ಅವರೆಲ್ಲ ಬಹಳ ಸ್ಪೋರ್ಟ್ಸ್ ಸ್ಪೋರ್ಟಿವ್ ಆಗಿ ಇದನ್ನ ಸ್ವೀಕರಿಸಿಕೊಂಡು, ಯಾಕಂತಂದ್ರೆ ನಲವತ್ತೈದು ವರ್ಷ ಮೇಲ್ಪಟ್ಟು ಕ್ರಿಕೆಟ್ ಆಡ್ತಕ್ಕಂಥ ಒಂದು ಏನ್ ಒಂದು ವಿಚಾರ ಮನೋಭಾವನೆ ಏನ್ ಬಂತು ಅದನ್ನೆಲ್ಲ ಇಟ್ಕೊಂಡು ನಾವು ಆಡ್ಬೇಕು ಅನ್ನೋಂಥ ಛಲ ಏನಿತ್ತು ಅದನ್ನ ಇಟ್ಕೊಂಡು ಎಲ್ಲರೂ ಕೂಡ ಬಹಳ ಒಳ್ಳೆ ರೀತಿಯಾಗಿ ಬಹಳ ಒಂದು ಹುರುಪು ಹುಮ್ಮಸ್ಸಿನಿಂದ ಈ ಒಂದು ಟೂರ್ನಮೆಂಟ್ ಅಲ್ಲಿ ಪಾಲ್ಗೊಂಡಂತೆಲ್ಲ ಹಿರಿಯ ಆಟಗಾರರಿಗೆ ಅವರೆಲ್ಲರಿಗೂ ಕೂಡ ತುಂಬಾ ತುಂಬಾ ಅಭಿನಂದನೆಗಳನ್ನ ಈ ಸಂದರ್ಭದಲ್ಲಿ ಸಲ್ಲಿಸ್ತಾ ಇದ್ದಾರೆ. ಅದರ ಜೊತೆಗೆ ಇವತ್ತು ಬಹಳ ನನಗೆ ಖುಷಿ ತರ್ತಾ ಇದೆ. ಯಾಕಂತಂದ್ರೆ ಬಹಳ ನಿಮ್ಮಲ್ಲಿ ಇರ್ತಕ್ಕಂಥ ಒಂದು ಆ, ಉತ್ಸಾಹಕತೆಯಿಂದ ಇದು ಬಹಳ, ಯಾಕಂತಂದ್ರೆ ಈ ಸುಮಾರು ಎರಡು ತಿಂಗಳಿಂದ ಇವತ್ತೆಲ್ಲರೂ ಕೂಡ ನಮ್ಮ ಅನೇಕ ಹಿರಿಯ ಆಟಗಾರರು ಸಂಜಯ್ ರೆಡ್ಡಿಯವರಾಯ್ತು, ವೈ ಸಿ ಪಾಟೀಲ್ ಅವರಾಯ್ತು, ಆಮೇಲೆ ನಮ್ಮ ಅಬ್ಬಿಗೆರೆಯವರು, ಪಲ್ಲೇರವರು, ಶಿರೋಳವರು, ಅನೇಕ ಇನ್ನೂ ಅನೇಕ ಆಟಗಾರರು ಎಲ್ಲರೂ ಸೇರ್ಕೊಂಡು ಎಲ್ಲರನ್ನ ವಿಶ್ವಾಸ ಬಗ್ಗೆ ಗಮನಕ್ಕೆ ತೆಗೆದುಕೊಂಡು ಇದನ್ನ ಒಂದು ಲೆಜೆಂಡ್ಸ್ ಲೀಗ್ ಕ್ರಿಕೆಟ್ ಅನ್ನ ಆಯೋಜನೆ ಮಾಡಿದ್ರು. ಆದ್ರೆ ಬಹಳ ಒಳ್ಳೆ ರೀತಿಯಾಗಿ ಯಾವುದೇ ಒಂದು ಇದಾಗ್ಲಾರ್ದಂಗೆ, ಅಂದ್ರೆ ಬಹಳ ಅದ್ಭುತವಾಗಿ ಈ ಒಂದು ಕ್ರಿಕೆಟ್ ಟೂರ್ನಮೆಂಟ್ ಅನ್ನ ಆಯೋಜನೆ ಮಾಡಿ ಇವತ್ತೆಲ್ಲ ನಮ್ಮ ಯುವ ಪೀಳಿಗೆಗೆ ಯುವ ಪೀಳಿಗೆಗೆ ಯಾವ ರೀತಿಯಾಗಿ ನಾವೆಲ್ಲ ನಮ್ಮ ಕ್ರೀಡಾಪಟುಗಳು ಕ್ರೀಡೆಯಲ್ಲಿ ನಾವೆಲ್ಲ ಇರ್ಬೇಕು ಅನ್ನುವಂತ ವಿಚಾರವನ್ನ ಇವತ್ತೆಲ್ಲ ನಮ್ಮ ಎಲ್ಲಾ ಕ್ರೀಡಾಪಟುಗಳಿಗೆ ತೋರಿಸಿಕೊಟ್ಟಿದ್ದಕ್ಕೆ ಎಲ್ಲ ಹಿರಿಯ ಆಟಗಾರರಿಗೆ ತುಂಬಾ ತುಂಬಾ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದಾರೆ. ಲೈಟಿನ ವ್ಯವಸ್ಥೆಯನ್ನ ಮಾಡಿಕೊಡ್ಬೇಕು ಅನ್ನುವಂತ ವಿಚಾರವನ್ನ ತಾವೆಲ್ಲರೂ.
ಪಂದ್ಯಾವಳಿಯ ರೂವಾರಿಗಳು ಆಗಿರುವಂತಹ ಡಾಕ್ಟರ್ ಪ್ರಶಾಂತ ಜಿ ಪಾಟೀಲ ಮಾತನಾಡಿ, ಇಳಿ ವಯಸ್ಸಿನಲ್ಲಿ ಕ್ರೀಡೆಯನ್ನ ಆಡುವುದು ವ್ಯಕ್ತಿಯ ಮಾನಸಿಕ ಸದೃಢತೆ ಮತ್ತು ಕ್ರೀಡೆಗಳ ಬಗ್ಗೆ ಅವರಿಗಿರುವ ಬದ್ಧತೆಗೆ ಸಾಕ್ಷಿಯಾಗಿದೆ. ಕ್ರೀಡೆಗಳು ಸಾಮಾಜಿಕ ಭಾತೃತ್ವ, ಸಹೋದರತ್ವ, ಮಿತ್ರತ್ವಗಳನ್ನು ಬೆಳೆಸುವ ಸನ್ಮಾರ್ಗವಾಗಿದೆ. ಸಾಮಾಜಿಕ ಬೆಳವಣಿಗೆಗೆ ಕ್ರೀಡೆಗಳು ಅಗತ್ಯ. ಇಳಿ ವಯಸ್ಸಿನಲ್ಲಿ ಕ್ರೀಡೆಗಳಲ್ಲಿ ಭಾಗವಹಿಸುವುದು ಸದೃಢ ವ್ಯಕ್ತಿಗಳ ಲಕ್ಷಣ. ಮಾನಸಿಕ ಮತ್ತು ದೈಹಿಕ ಸದೃಢ ವ್ಯಕ್ತಿಗಳು ಮಾತ್ರ ಇಳಿ ವಯಸ್ಸಿನಲ್ಲಿ ಕ್ರೀಡಾ ಚಟುವಟಿಕೆಯಲ್ಲಿ ಸಕ್ರಿಯರಾಗಿರುತ್ತಾರೆ ಎಂದು ಅಭಿಪ್ರಾಯಪಟ್ಟಿದ್ದಾರೆ.
ಯಾಕೆ ನಾನು ಕರ್ಕೊಂಡು ಹೋಗ್ತಿದ್ರು? ಯಾಕಂದ್ರೆ ಅವಾಗ ಒಂದು ಕಾಂಟೆಸ್ಟ್ ಕಾರ್ಯ ಬರ್ರಪ್ಪ ಅಂತ್ರಿ, ನಾನು ಕರ್ಕೊಂಡು ಹೋಗ್ತೀನಿ ಅಂತಿದ್ದೆ. ಅದ್ರಾಗ ಹನ್ನೊಂದು ದಿನ ಆಡ್ಕೊಂಡು ಇಲ್ಲಿ ಬದಾಮಿ ಬದಾಮಿಗೆ ಹೋಗಿ ಆಡ್ತಂತ ಸಮಯದಲ್ಲಿ ನನಗೆ ಆ ಬಾಲ್ಯ ವಯಸ್ಸಲ್ಲಿ, ಯಾಕಂದ್ರೆ ನಾನು ಯಾವಾಗಲೂ ರೋಣದಲ್ಲಿ ಓದಿಲ್ಲ ಜಾಸ್ತಿ ಹೊತ್ತು. ನಮ್ಮ ತಂದೆ ತಾಯಿ ಇಲ್ಲಿ ಇಡ್ತಾ ಇದ್ದಿಲ್ಲ, ನೀನು ಇಲ್ಲಿ ಬಂದು ಓಡಾಡಕ್ಕೆ ಕಳಿಸ್ತಿದ್ರು. ನಾನು ಬೆಂಗಳೂರಿಗೆ ಆ ಕಡೆ ಕಳಿಸ್ತಿದ್ರು. ಆ ಸಮಯದಲ್ಲಿ ನಮ್ಗೆ ಸಿಕ್ಕಿದ್ದು ವೈ ಸಿ ಪಾಟೀಲ್ರು, ಪ್ರಕಾಶ್ ಹೊನ್ವಡ್ರು, ಪ್ರಕಾಶ್ ಹಾಲಣ್ಣವರು, ಉಸ್ಮಾನು, ಅಭಯ್ ಕಾಂಪೌಂಡ್ ಅವರು, ಮತ್ತೆ ಬಸವರಾಜ್ ಕುರುಡ್ಗಿ ಅವರು, ಕಲ್ಲಪ್ಪ ಅವರು, ಅನೇಕ ಇನ್ನೂ ಹೆಸರು ನೆನಪಿಲ್ಲ. ನಮ್ಮ ಶಶಿ ಮತ್ತು ಉಮೇಶ್ ಯಾಳ್ಯಾಲು ಎಲ್ಲೆಲ್ಲಿ ಓಡ್ತಿತ್ತು. ಹೆಂಗ್ ಕೂಡಿಸ್ಬೇಕಪ್ಪ ಎಲ್ಲ, ಒಂದೊಂದ್ ಕಡೆ ಇದೀವಿ ನಾವೊಂದು ಡಾಕ್ಟರ್, ನಮ್ಮ ಜೀವನ ನಮ್ದೇ ಸಾಕಾಗೈತಿ, ಮಕ್ಕಳು, ಹಾಸ್ಪಿಟ್ಲು, ನಮ್ಮ ಯಾಕಂದ್ರೆ ಸಮಯ ಸಿಗೋದಿಲ್ಲ ಈಗಿನ ಕಾಲದಲ್ಲಿ. ಒಬ್ಬರೊಬ್ಬರು ಮಾತಾಡ್ಲಿಕ್ಕೂ ಸಮಯ ಇಲ್ಲ, ಒಬ್ಬರ ಬಗ್ಗೆ ವಿಚಾರ ಮಾಡಕ್ಕೂ ಸಮಯ ಇಲ್ಲ. ಅದ್ರಲ್ಲಿ ನಾವು ರಾಜಕೀಯ ಎಲ್ಲ ಯಾರು ಕಾಣೋದಿಲ್ಲ. ಮತ್ತೆ ಯಾವಾಗ ನಾವು ಬಂದಿರ್ತೀವಿ, ನೀವು ಇರೋದಿಲ್ಲ, ನೀವು ಇದ್ದಾಗ ನಾವಿರೋದಿಲ್ಲ. ಅದಕ್ಕೆ ಒಂದು ಒಳ್ಳೆಯ ಸಮಯ ಸಿಕ್ತು. ನಾಲ್ಕು ಜನ ಗೆಳೆಯರು ಕೂಡಿದ್ವಿ. ಎಲ್ಲಾರು ಅಂದ್ರು ಆಡೋಣ್ರಿ ಆಡೋಣ್ರಿ ಅಂತಂದ್ರು. ಆಯ್ತು, ಪ್ರಯತ್ನ ಮಾಡ್ರಪ್ಪ, ನೋಡ್ರಿ ಎಷ್ಟು ಸಿ ಟೀಮರ್ ಕೊಡ್ತಾವ ನೋಡ್ರಿ ಅಂತಂದೆ. ಅದಾವ ಎಲ್ಲ ಎಷ್ಟು ಜನ ಅದಾರ ಟೀಮರ್ ಕೊಡ್ತಲ್ಲ ಅಂತಂದ್ವಿ. ನಮ್ಮ ಬಸವರಾಜ್ ಕೊಲೆದವರು, ವೈ ಸಿ ಪಾಟೀಲ್ರು, ಪ್ರಕಾಶ್ ಹಾಲಣ್ಣವರು, ಸಂಜಯ್ ಅವರು, ಮತ್ತೆ ಬಸವರಾಜ್.
ಈ ಲೀಗ್ನಲ್ಲಿ ಜಕ್ಕಲಿ, ರೋಣ, ಅಬ್ಬಿಗೇರಿ, ಹೊಳೆ ಆಲೂರು, ಗಜೇಂದ್ರಗಡ ಒಟ್ಟು ಐದು ತಂಡಗಳು ಈ ಟೂರ್ನಿಯಲ್ಲಿ ಸೆಣಸಾಟವನ್ನು ನಡೆಸಿದ್ವು. ಈ ಐದು ತಂಡದ ಲೀಗ್ ನವೆಂಬರ್ ಹದಿನಾಲ್ಕರಿಂದ ನವೆಂಬರ್ ಹದಿನಾರರ ತನಕ ನಡೆದಿದ್ದಾವೆ. ಈ ಮೂರು ದಿನದ ಲೀಗ್ನಲ್ಲಿ ನಿನ್ನೆ ದಿನ ರವೀಂದ್ರ ಮೊಗಳಿ ನಾಯಕತ್ವದ ಜಕ್ಕಲಿ ಲೆಜೆಂಡ್ ತಂಡ ಮತ್ತು ಹೊಳೆ ಆಲೂರು ಲೆಜೆಂಡ್ ತಂಡ ಫೈನಲ್ ತಲುಪಿದ್ವು. ಟಾಸ್ ಗೆದ್ದ ಹೊಳೆ ಆಲೂರು ತಂಡವು ಫೀಲ್ಡಿಂಗ್ ಆಯ್ಕೆ ಮಾಡಿಕೊಂಡಿತು. ಬ್ಯಾಟ್ ಬೀಸಲು ಕಣಕ್ಕಿಳಿದ ಜಕ್ಕಲಿ ತಂಡ ಮೂರು ವಿಕೆಟ್ಗಳ ನಷ್ಟಕ್ಕೆ ಒಟ್ಟು ಎಂಟು ಓವರ್ನಲ್ಲಿ ಬರೋಬ್ಬರಿ ನೂರ ಹದಿನಾರು ರನ್ಗಳ ಕಲೆ ಹಾಕೋದ್ರಲ್ಲಿ ಯಶಸ್ವಿಯಾದರು. ನೂರ ಹದಿನಾರು ರನ್ಗಳಲ್ಲಿ ರೈಮಾನ್ ಗಡಾದ್ ಐದು ಫೋರ್, ಎಂಟು ಸಿಕ್ಸ್ ಬಾರಿಸುವುದರೊಂದಿಗೆ ಎಪ್ಪತ್ತ ಎಂಟು ರನ್ ಹೊಡೆದು ಗ್ರೌಂಡ್ನಲ್ಲಿ ಪ್ರೇಕ್ಷಕರನ್ನ ಸಿಳ್ಳೆ ಕೇಕೆ ಹಾಕೋದ್ರೊಂದಿಗೆ ಪ್ರೇಕ್ಷಕರನ್ನ ನಿಬ್ಬೆರಗಾಗಿ ನೋಡುವಂತೆ ಗ್ರೌಂಡ್ನಲ್ಲಿ ಸಿಕ್ಸರ್ ಬಾರಿಸೋದ್ರ ಮೂಲಕ ರನ್ ಸುರಿಮಳೆ ಹರಿಸಿದ ರೈಮಾನ್ ಗಡ ದ್ರೋಣ ಪಟ್ಟಣದಲ್ಲಿ ಸಿಕ್ಸರ್ ವೀರ ಅಂತ ಹೊರಹೊಮ್ಮಿದ್ರು. ಬಳಿಕ ಬ್ಯಾಟಿಂಗ್ ಮಾಡಲು ಕಣಕ್ಕಿಳಿದ ಹೊಳೆ ಆಲೂರು ತಂಡ ಎಂಟು ಓವರ್ನಲ್ಲಿ ಆರು ವಿಕೆಟ್ಗಳ ನಷ್ಟಕ್ಕೆ ಐವತ್ತಾರು ರನ್ ಗಳಿಸಿ ಸೋಲು ಕಂಡಿತು. ಪಂದ್ಯಾವಳಿಯಲ್ಲಿ ಪ್ರಥಮ ಸ್ಥಾನ ಜಕ್ಕಲಿ ತಂಡ, ದ್ವಿತೀಯ ಸ್ಥಾನ ಹೊಳೆ ಆಲೂರು ತಂಡ, ತೃತೀಯ ಸ್ಥಾನ ರೋಣ ತಂಡ, ಚತುರ್ಥ ಸ್ಥಾನ ಅಬ್ಬಿಗೇರಿ ತಂಡ, ಪ- ಪಂಚಮ ಸ್ಥಾನ ಗಜೇಂದ್ರಗಡ ತಂಡ ಪ್ರಶಸ್ತಿ ಪಡೆದಿದ್ದಾವೆ. ವೈಯಕ್ತಿಕ ಪ್ರಶಸ್ತಿಯಾಗಿ ಪಂದ್ಯ ಪುರುಷೋತ್ತಮ ಮತ್ತು ಬೆಸ್ಟ್ ಬ್ಯಾಟ್ಸ್ಮನ್ ಜಕ್ಕಲಿ ತಂಡದ ರಹಿಮಾನ್ ಗಡಾದ್, ಬೆಸ್ಟ್ ವಿಕೆಟ್ ಕೀಪರ್ ಅಬ್ಬಿಗೇರಿ ತಂಡದ ಬಸವರಾಜ್ ಪಲ್ಲೇದ, ಸರಣಿ ಸರ್ವೋತ್ತಮ ಹೊಳೆ ಆಲೂರು ತಂಡದ ಎಂಎಚ್ ಕುರಿ, ಬೆಸ್ಟ್ ಫೀಲ್ಡರ್ ರೋಣ ತಂಡದ ಅಬ್ಬು ಕಾಂಪೌಂಡರ್, ಬೆಸ್ಟ್ ಬೌಲರ್ ಜಕ್ಕಲಿ ತಂಡದ ಆಟಗಾರ ಎಂಎಚ್ ನದಾಫ್ ಪಡೆದಿದ್ದಾರೆ. Doctor I B Kotrashettar, Avinash Salimani, Vijayakumar N, C P I Ron, Prakash Banakar, P S I Ron, Aishwarya Nagarala, P S I Naregal, Prabhanavar, town planning officer Ron, Prakash D, P S I Gajendragad, Basavaraj Palleda, Abhishek Navalgund, Prakash Halanavar, Appanna Giraddi, Sangu Navalgund, Rajanna Palleda, Eshappa Kadabinakatti, Ananda Changali, Sanjay Raddera, Raju Kencharaddi, Sangamesh Kolar, Nagappa Deshanavar, Iqbal Yaligara, Mailarappa Challamarada, Mahadeva Tegginamani, Somu Nagaraj, Prakash Vali, Andanappa Harunasi ಉಪಸ್ಥಿತರಿದ್ದರು. ಅಭಿಷೇಕ್ ಇನಾಮ್ದಾರ್ ಸ್ವಾಗತಿಸಿ ವಂದಿಸಿದರು. ಅಂದಪ್ಪ ಮಾದರ, Rashtra Kranti News, Ron.